Hi hello friends, welcome back to my channel. ನಾನಿವತ್ತು ನಿಮ್ಗೆ ವೇಸ್ಟ್ ಸಿರಪ್ ಬಾಟಲಿಂದ ಒಂದು ಬ್ಯೂಟಿಫುಲ್ ಆಗಿರೋ ಡೆಕೋರೇಟಿವ್ ಐಟಮ್ಸ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡಕ್ಕೆ ಕುಂತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ಹೆಚ್ಚು ಯೂಸ್ಫುಲ್ ಆಗಿರೋ ವಿಡಿಯೋನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಏನೇನು ಬೇಕು ಅಂತ ನೋಡೋಣ. ನಾನಿಲ್ಲೇ ವೇಸ್ಟ್ ಸಿರಪ್ ಬಾಟಲ್ ತೊಗೊಂಡೀನಿ, ಖಾಲಿಯಾಗಿದ್ದು. ನೆಕ್ಸ್ಟು ಇದು ಬೇವಿನ ಎಲೆದು ಬೀಜ ಇರ್ತಾವಲ್ಲ, ಅದ್ರದ್ದು ಕಡ್ಡಿ. ನಾನು ಈ ಬೀಜ ಎಲ್ಲ ರಿಮೂವ್ ಮಾಡಿಕೊಂಡು ಈ ಥರ ತೊಗೊಂಡೀನಿ ಇದನ್ನು. ನೆಕ್ಸ್ಟು ಥರ್ಮಾಕೋಲ್ ಬಾಲ್ ತೊಗೊಂಡೀನಿ, ಫೆವಿಕಾಲು, ಮತ್ತು ಇದು ವೈಟ್ ಪೇಂಟು. ಆ್ಯಕ್ಚುಲಿ ಇದು ಡೋರ್ಗೆ ಹಚ್ಚಾಕ ಉಳ್ದಿತ್ತು, ಅದನ್ನು ಯೂಸ್ ಮಾಡಾಕುಂತೀನಿ ನಾನು. ಮತ್ತು ಬ್ಲ್ಯಾಕ್ ಪೇಂಟು, ಇದು ಹಂಗೆ ಉಳ್ದಿದ್ದು, ಇದನ್ನು ಯೂಸ್ ಮಾಡಾಕುಂತೀನಿ. ಈಗ ಹೆಂಗಂತ ನೋಡೋಣ ಬರ್ರಿ. ಫಸ್ಟ್ ನಾನೀಗ ಈ ಸಿರಪ್ ಬಾಟಲ್ದು ಇಲ್ಲಿ ಸ್ವಲ್ಪ ಮುಂದೆ ಏನೈತಲ್ಲ ಇದನ್ನು ಕಟ್ ಮಾಡ್ಕೊತೀನಿ ಇಷ್ಟು. ನೋಡಿರಿ, ನಾನೀಗ ಇದನ್ನು ಫ್ರಂಟ್ ಇರೋದನ್ನು ಕಟ್ ಮಾಡೀನಿ. ಈಗ ಇದಕ್ಕೆ ಪೇಂಟ್ ಮಾಡೋನು, ವೈಟ್ ಪೇಂಟ್. ಫ್ರೆಂಡ್ಸ್, ನಾನು ಈ ಥರ ವೈಟ್ ಪೇಂಟ್ ಎಲ್ಲ ಕಡೆ ಹಚ್ಕೊಂಡೀನಿ. ಇದು ಸ್ವಲ್ಪ ಡ್ರೈ ಆಗಾಕೆ ಬಿಡೋನು. ಬೇವಿನ ಕಡ್ಡಿಗೆ ಬ್ಲ್ಯಾಕ್ ಪೇಂಟ್ ಮಾಡೋನು. ಈ ಥರ ನೀವು ನೀಟಾಗಿ ಎಲ್ಲ ಕಡೆ ಹಚ್ಕೊಂಡ್ಬಿಡ್ರಿ. ಇದನ್ನು ಅಷ್ಟೇ ನೀವು ಡ್ರೈ ಆಗೋ ತನಕನೂ ಬಿಡಬೇಕು. ಈ ಥರ ನೀವು ವೇಸ್ಟ್ ಮಟೀರಿಯಲಿಂದ ಹೊಸದಾಗಿ ಏನಾದರೂ ಒಂದು ಡೆಕೋರೇಟಿವ್ ಐಟಮ್ ಮಾಡಿ ನೋಡ್ರಿ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ. ನೋಡ್ರಿ, ನಾನೀಗ ಬಾಟಲು ಮತ್ತು ಈ ಕಡ್ಡಿಗೆ ಪೇಂಟ್ ಮಾಡಿಕೊಂಡು ಇದನ್ನು ಡ್ರೈ ಆಗಕ್ಕೆ ಬಿಡ್ತೀನಿ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಇದು ಪರ್ಫೆಕ್ಟಾಗಿ ಡ್ರೈ ಆಗ್ಯಾವು. ಈಗ ನೆಕ್ಸ್ಟ್ ಇದಕ್ಕೆ ನಾವು ಥರ್ಮಾಕೋಲ್ ಬಾಲಿಂದ ಡೆಕೋರೇಷನ್ ಮಾಡೋನು. ಈಗ ಥರ್ಮಾಕೋಲ್ ಬಾಲ್ ಇರ್ತಾವಲ್ಲ, ಇವನ್ನ ಇದಕ್ಕೆ ಅಂಟಿಸ್ಬೇಕು. ನೀವು ಪೆವಿಕಾಲಿಂದನೂ ಅಂಟಿಸ್ಬೋದು, ಇಲ್ಲ ಈ ಥರ ಸೂಜಿ ತಗೊಂಡು ಅದನ್ನು ಈ ಥರ ಒಂದು ಹೋಲ್ ಮಾಡ್ಕೊರಿ. ಹೋಲ್ ಮಾಡಿಕೊಂಡು ಈ ಕಡ್ಡಿ ಇರುತ್ತಲ್ಲ ಅದ್ರೊಳಗೆ ಅಂಟಿಸ್ಬೇಕು. ನೋಡ್ರಿ, ಈ ಥರ ಇದೇ ಥರ ಎಲ್ಲದಕ್ಕೂ ನಾವು ಮಾಡೋನು. ನಾನೀಗ ಎಲ್ಲದಕ್ಕೂ ಅಂಟಿಸ್ಕೊಂಡೀನಿ. ನೋಡ್ರಿ ಎಷ್ಟು ಚಂದ ಕಾಣಾಕುಂತೈತಿ. ಈಗ ಹಿಂಗೆ ನಿಂದ್ರಸಕ್ಕೆ ಹೋದ್ರೆ ಇದು ಆಗೋದಿಲ್ಲ. ಇದಕ್ಕೆ ನಾನು ಇದ್ರೊಳಗೆ ಏನು ಮಾಡ್ತೀನಿ ಅಂದ್ರೆ ಅಕ್ಕಿ ತುಂಬ್ತೀನಿ. ನೀವು ಬೇಕಿದ್ರೆ ಉಸುಗಿದ್ರೆ ಉಸುಗು ತುಂಬ್ಕೋಬೋದು, ಇಲ್ಲ ಕಲ್ಲು ಹಳ್ಳು ಮಣ್ಣು ಈ ಥರದ್ದು ಏನಿದ್ರೂ ನಿಮ್ಮ ಹತ್ರ ಇದಕ್ಕೆ ಫಿಲ್ ಮಾಡ್ಬೋದು.
ಎಸ್ ನೋಡ್ರಿ, ನಾನೀಗ ಇದ್ರೊಳಗೆ ಅಕ್ಕಿ ತುಂಬಿನಿ. ಈಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದ್ರೆ, ಈ ಥರ ಸ್ವಲ್ಪ ಚಮ್ಕಿ ಉಳ್ದಿತ್ತು ಅಂದ್ರೆ ಗಿಫ್ಟ್ ಪೇಪರ್ ಉಳ್ದಿರ್ತೈತಲ್ಲ, ಅದನ್ನು ನಾನು ಸಣ್ಣ ಕಟ್ ಮಾಡಿ ಕಟ್ ಮಾಡಿ ಇದ್ರೊಳಗೆ ಹಾಕೊಳಕ್ ಕುಂತೀನಿ. ಈಗ ಹಾಕೊಂಡು ಇದನ್ನು ಇದ್ರೊಳಗೆ ಇಡೋನು ಈ ಥರ. ಓಕೆ, ಈ ಥರ ಕಾಣುತ್ತಾ ನೋಡ್ರಿ. ಎಸ್ ಫ್ರೆಂಡ್ಸ್, ಫೈನಲ್ ಆಗಿ ನೋಡ್ರಿ ಈ ಥರ ಆಯಿತು. ಆ್ಯಕ್ಚುಲಿ ನನಗಿದು ಬಾಟಲ್ ಪ್ಲೇನ್ ಅನ್ಸಾಕುಂತು, ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಇದಕ್ಕೆ ಗೋಲ್ಡನ್ ಟೇಪ್ನ ಅಂಟಿಸೀನಿ. ಇನ್ನಷ್ಟು ವೇಸ್ಟ್ ಮಟೀರಿಯಲ್ಸಿಂದ ಬ್ಯೂಟಿಫುಲ್ ಆಗಿರೋ ಶೋಪೀಸ್ನ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹೆಂಗೈತಿ ಹೆಂಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿರಿ. Thank you.